ಸಾಮಾಜಿಕ ನ್ಯಾಯಕ್ಕಾಗಿ ಡಿಶೆಂಬರ್ ಹದಿನಾರರಂದು ಎಸ್ಡಿಪಿಐದಿಂದ ಬೆಳಗಾವಿ ಚಲೋ ಕಾರ್ಯಕ್ರಮ. ಸಾಮಾಜಿಕ ನ್ಯಾಯಕ್ಕಾಗಿ ಅಹಿಂದ ವರ್ಗಕ್ಕಾಗಿ ಸಿಗುವ ಸರ್ಕಾರದ ಸೌಲಭ್ಯಕ್ಕಾಗಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದಲಿತ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ಈಗಾಗಲೇ ವಿಳಂಬವಾಗಿದ್ದು, ಸರ್ಕಾರ ಕೋಟ್ಯಂತರ ರೂಗಳನ್ನು ವ್ಯರ್ಥಗೊಳಿಸಿ ಸಮಿತಿ ರಚಿಸಿ ವರದಿಯನ್ನ ಕಸದ ಬುಟ್ಟಿಗೆ ಹಾಕಿರುತ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜಾತಿಗೆ ಇರುವ ಒಳ ಮೀಸಲಾತಿ ಒದಗಿಸಬೇಕು. ಅಲ್ಪಸಂಖ್ಯಾತರಿಗೆ ಸಾಮಾಜಿಕ ಭದ್ರತೆ ಸೌಲಭ್ಯ ಒದಗಿಸುವ ಭರವಸೆ ನೀಡಿದ್ದು, ಆದರೆ ಇದುವರೆಗೂ ಈಡೇರಿಸಿರುವುದಿಲ್ಲ ಎಂದು ಅನ್ವರ ಬಾಗೇವಾಡಿ ತಿಳಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿ ಸಂದರ್ಭದಲ್ಲಿ ಸಮೀರ ಕೊಟ್ಟೂರ, ಅನ್ವರ ಮುಲ್ಲಾ, ಅಫಾನ ತರಫದಾರ, ಅನ್ವರ ಬಾಗೇವಾಡಿ, ಬಿಲಾಲ್ ಗೋಕಾವಿ, ಮೊಹಮ್ಮದ ಶಿರಹಟ್ಟಿ, ಹಿಜೇತುಲ್ಲಾ ಕಾಗದಗಾರ, ಹಸನ ನಾಗನೂರ, ಮುಸ್ತಾಕ ಹೊಸಮನಿ, ಖಾಜಾ ಮೈನುದ್ದೀನ ಕುಂದರ್ಫಿ, ಇಬ್ರಾಹಿಂ ಕುಂದರ್ಫಿ ಸೇರಿದಂತೆ ಅನೇಕರಿದ್ದರು.
ಏನು ಇವತ್ತು ಎಸ್ ಡಿ ಪಿ ಐ ಪಕ್ಷದ ವತಿಯಿಂದ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಎರಡನೇ ಹಂತದ ಏನು ನಾವು ಹೋರಾಟ ನಡೆಸೀವಿ. ಇದಕ್ಕೆಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ. ಹಾಗೂ ಅದೇ ರೀತಿ ನಮ್ಮ ಗದಗ ಜಿಲ್ಲಾ ಎಸ್ ಡಿ ಪಿ ಐ ವಿಧಾನಸಭಾ ಕ್ಷೇತ್ರ ಹಾಗೂ ಗದಗ ಜಿಲ್ಲೆ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತ. ಇವತ್ತು ಈ ಜಾಥಾ ಉದ್ದೇಶ ಏನು ಹೇಳಬೇಕಂದ್ರೆ, ಸಾಮಾಜಿಕ ನ್ಯಾಯಕ್ಕಾಗಿ, ಅಂದರೆ ಏನು ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ನಮಗೇನು ಸಾಮಾಜಿಕ ನ್ಯಾಯ ಸಿಗಬೇಕು ಅಹಿಂದ ವರ್ಗದವರಿಗೆ ಸ್ಪೆಷಲಿ, ಆ ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಜಾಥಾನ ಚಾಲೂ ಮಾಡೀವಿ. ಉಡುಪಿಲಿಂತ್ರ ಹಿಡಿದು ಬೆಳಗಾವಿ ಮಟ್ಟ ನಾವು ಜಾಥಾ ಮೂಲಕ ಸರ್ಕಾರವನ್ನು ಏನು ಮಲ್ಕೊ ಈ ಮಲಗಿದಂಥ ಸರ್ಕಾರ ಐತಿ ಅವ್ರಿಗೆ ಎಬ್ಬಿಸುವಂಥ ಕೆಲಸ ಇವತ್ತು ನಾವು ಈ ಜಾಥಾ ಮೂಲಕ ಹಮ್ಮಿಕೊಂಡೀವಿ. ಇದರದ್ದು ಮೇ ಮೂಲ ಉದ್ದೇಶ ಏನಂದರೆ, ಏನು ಸಿದ್ದರಾಮಯ್ಯ ಸರ್ಕಾರ ತಾವು ಆಡಳಿತಕ್ಕೆ ಬರೋಕ್ಕಿಂತ ಮುಂಚೆ ದ ರಾಜ್ಯದಲ್ಲಿ ಅಂಥ ಸಮಸ್ಯೆ ಅನ ಅನೇಕ ಸಮಸ್ಯೆಯನ್ನು ಏನೈತೆ ಅವ್ರು ಹೇಳಿದ್ದು ಹೇಳ್ಕೊಟ್ಟಿದ್ರು. ಇಂಥದ್ದು ಇಂಥದ್ದಾತಂದ್ರೆ ನಾವು ಇಂಥವು ಕೆಲಸ ಮಾಡ್ತೀವಿ ಅಂಥೇಳಿ. ಅದೇ ರೀತಿ ಒಂದು ಸಮಸ್ಯೆಯಲ್ಲಿ ಒಂದು ಸಮಸ್ಯೆ ಏನಂದರೆ, ಏನು ನಮ್ಮ ಮೈನಾರಿಟಿ ಆಯ್ತು, ದಲಿತ ವರ್ಗಕ್ಕೆ ಆಯ್ತು, ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತಲೂ ಒಂದು ಮಾತು ಹೇಳಿದರು. ಈಗ ನಾವು ನೀವು ನೋಡ್ಬೇಕಂದ್ರೆ ಇನ್ನಾದರೂ ನಮ್ಮ ದಲಿತ ಸಮುದಾಯಕ್ಕೆ ಯಾವುದೇ ರೀತಿ ಅಂಥದ್ದು ಡಿಫ್ರೆನ್ಸ್ ಏನಾಗಿಲ್ಲ. ಇನ್ನಾದರೂ ಅಸ್ಪೃಶ್ಯತೆ ಇನ್ನೂ ಅದು ಎಲ್ಲ ನಾವು ನಾವು ನೀವು ನೋಡೋಂಕ ಇನ್ನೂ ಸಾಕಷ್ಟು ಕಡೆ ಐತಿ. ಹಾಗೂ ಈ ಒಳ ಮೀಸಲಾತಿ ಅದ್ರ ವಿಚಾರ ಬರಬೇಕಾತಂದ್ರೆ ಸರ್ಕಾರಗಳು ರೊಕ್ಕ ಕೊಟ್ಟು ಕೋಟಿಗಟ್ಟಲೆ ರೊಕ್ಕ ಖರ್ಚು ಮಾಡಿ ಅವು ಸಮಿತಿ ಮಾಡಿ ಒಂದು ವರದಿ ರಚನೆ ಮಾಡಕ್ಕೆ ಹೇಳ್ತಾರೆ. ಆ ವರದಿ ರಚ ರಚನೆ ಆದ ನಂತರ ಅವಕ್ಕೆ ಏನೈತಲ್ಲ ಕಸದ ಡಬ್ಬಿಗೆ ಹಾಕೋರ್ಗೆ ಲೆಕ್ಕಕ್ಕೆ ಸರ್ಕಾರ ಬಂದು ನಿಂತಾವು. ಯಾಕಂದರೆ ಇಷ್ಟು ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿನೂ ಆ ವರದಿ ಏನು ಹೇಳುತ್ತೆ, ಆ ಆಯೋಗ ಏನು ಹೇಳಾಕತ್ತೈತಿ, ಅದ್ರ ಮೇಲೆ ಇಂಪ್ಲಿಮೆಂಟ್ ಮಾಡೋಕೆ ಅವ್ರಿಗೆ ಮನಸ್ಸೇ ಇಲ್ಲ.
ಮತ್ತು ಈ ನೀವು ಮ ಕೆಲಸ ಮಾಡೋದೇ ನಿಮ್ಮ ಉದ್ದೇಶ ಇಲ್ಲ ಅಂದರೆ ಯಾಕೆ ನೀವು ಈ ಎಲ್ಲ ವರದಿ ತರಿಸ್ಕೊತೀರಿ? ಯಾಕೆ ನೀವು ಸಮಾಜಕ್ಕೆ ಒಂದು ಆಸೆ ತೋರಿಸ್ತೀರಿ? ಯಾಕಂದ್ರೆ ದ ದಲಿತರಿಗೆ ಈ ಒಳ ಮೀಸಲಾತಿಲಿಂತ್ರ ಎಷ್ಟು ಅನುಕೂಲ ಐತೆ ಅನ್ನೋದು ನಿಮ್ಗೆ ಆ ವರದಿ, ಆ ಆಯೋಗ ಎಲ್ಲ ನಿಮ್ಗೆ ಹೇಳ್ಕೊಟ್ಟೈತಿ. ಅದು ಮಿಕ್ಕಿನೂ ನೀವು ಅದ್ರ ಅವ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂದರೆ ನಿಮಗೂ ಎಚ್ಚರ ವಹಿಸ್ ಎಚ್ಚರ ಮಾಡುವಂಥ ಕೆಲಸ ಎಸ್ ಡಿ ಪಿ ಐ ಮಾಡಕ್ಕೆ ಹೊಂಟೈತಿ. ನಾವು ಈ ಆಗ್ರಹ ಏನೈತೆ ಅಂದ್ರೆ, ಈ ರ್ಯಾಲಿಯ ಉದ್ದೇಶ ಏನೈತೆ ಅಂದ್ರೆ, ಈ ಕೂಡಲೇ ಶೀಘ್ರ ನೀವು ಒಳ ಮೀಸಲಾತಿ ಏನೈತಲ್ಲ ಅದು ಬಿಡುಗಡೆ ಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನು ನ್ಯಾಯ ಸಿಗಬೇಕಲ್ಲ ಆ ಒಳ ಮ ಒಳ ಮೀಸಲಾತಿ ನೀವು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡ್ಬೇಕನ್ನೋದು ಒಂದು ಉದ್ದೇಶ. ಹಾಗೆ ಇನ್ನೊಂದು ಎರಡನೇ ಉದ್ದೇಶ ಏನಂದರೆ, ಮಾನ್ಯ ಸಿದ್ದರಾಮಯ್ಯವರು ಸರ್ಕಾರ ರಚನೆ ಆಗೋಕ್ಕಿಂತ ಮುಂಚೆ ಚುನಾವಣೆ ಪ್ರಚಾರದಲ್ಲಿ ಪ್ರಚಾರಣೆಯಲ್ಲಿ ಜ ಸಾಕಷ್ಟು ಸರಿ ಹೇಳಿದರು. ಏನಂದರೆ, ನಾವು ಆಡಳಿತಕ್ಕೆ ಬಂತಂದರೆ ಮುಸ್ಲಿಂ ಸಮಾಜಕ್ಕೆ ಸಮಾಜಕ್ಕೆ ಅವ್ರದ್ದು ಜನಸಂಖ್ಯೆ ಆಧಾರಿತ ಮೇಲೆ ನಾವು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ. ಆದರೆ ಸರ್ಕಾರ ರಚನೆಯಾಗಿ ಇಪ್ಪತ್ನಾಲ್ಕು ತಾಸು ಒಳಗೆ ಕೊಡ್ತೀನಂತ ಮಾತು ಕೊಟ್ಟಂಥ ಸಿದ್ದರಾಮಯ್ಯ ಅವರು ಈಗ ಸರ್ಕಾರ ಇಪ್ಪತ್ನಾಲ್ಕು ತಿಂಗಳಾದರೂ ಇನ್ನಾದರೂ ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ನಾವು ಅವ್ರಿಗೆ ಅವ್ರ ಸಾಮಾಜಿಕ ಅವ್ರದ್ದು ಏನೈತಿ ಅವ್ರು ನಮಗೆ ಕೊಟ್ಟಂಥ ಮಾತು ಈಡೇರ್ಸ್ಕೊಂಬಂದು ಅವ್ರಿಗೆ ಮೋಸ್ಟ್ಲಿ ನೆನಪು ಹಾರಿರ್ಬೋದು ಸಿದ್ದರಾಮಯ್ಯ ಅವರು. ಅವ್ರಿಗೆ ನೆನಪು ಮತ್ತು ಹೊಳ್ಳಿ ನೆನಪ್ಸಾಕ ನಾವು ಏನೈತಲ್ಲ ಈ ರ್ಯಾಲಿ ಮೂಲಕ ಅವ್ರಿಗೆ ಹೊಂಟೀವಿ. ಯಾಕಂದರೆ ಟು ಬಿ ರಿಸರ್ವೇಷನ್ ಅದು ಈ ಈ ಸರ್ಕಾರ ರಚನೆ ಆಗಿತ್ತಂದ್ರೆ ಅಹಿಂದ ಒಂದು ಮತದಿಂದ ರಚನೆ ಆಗೈತಿ. ಅವರೆಲ್ಲ ಕಡೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ನಾವು ಸಾಮಾಜಿಕ ಚಾಂಪಿಯನ್ ನಾವು ಅಂಥೇಳಿ, ನಾವೇ ಎಲ್ಲ ಸಾಮಾಜಿಕ ಎಲ್ಲ ನ್ಯಾಯ ಕೊಡ ಕೊಡ್ತೀವಿ ಅಂಥೇಳಿ ಕೊಟ್ಟಂಥ ಮಾತು ಬ ಭರವಸೆಯ ಸರ್ಕಾರ ನಮ್ಮದು ಈಡೇರಿಸುವಂಥ ಸರ್ಕಾರ ಅಂತ ಹೇಳ್ತೀವಿ. ಮತ್ತು ನಾ ಈ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಅವ್ರು ಕೇಳೋಕೆ ಇಷ್ಟಪಡ್ತೀನಿ. ಮತ್ತು ನೀವೇ ಹೇಳಿದ್ರಲ್ಲ ನಿಮ್ಮ ಬಾಯಿಲಿಂತ್ರನ ಇಪ್ಪತ್ನಾಲ್ಕು ಸೊಳ ಇಪ್ಪತ್ನಾಲ್ಕು ತಾಸೊಳಗೆ ನಾವು ನಿಮ್ಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂಥೇಳಿ, ಯಾಕೆ ಇನ್ನೂ ಮಾಡಿಲ್ಲ ಅನ್ನೋದು ನಮ್ಮದು ಉದ್ದೇಶ. ಈ ರ್ಯಾಲಿ ಮೂಲಕ ನಾವು ಇದೇ ಅವ್ರಿಗೆ ಮಾತು ಪ್ರಶ್ನೆ ಕೇಳಕ್ಕೆ ಹೊಂಟೀವಿ. ಯಾಕಂದರೆ ನಾವು ತೊಂಬತ್ತೆರಡು ಪರ್ಸೆಂಟ್ ಅಹಿಂದ ಮತ್ತು ಅಹಿಂದ ಸಮಾಜದವ್ರು ಮತ ಹಾಕಿದ್ದು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ನೀವು ತಮ್ಮಷ್ಟಕ್ಕೆ ತಾವೇ ಹೇಳ್ಕೊತೀರಿ ನಾವು ಅಹಿಂದ ವರ್ಗಕ್ಕೋಸ್ಕರ ಬಂದಂಥ ಸರ್ಕಾರ ಅಂತೇಳಿ. ಆದರೆ ಇದೇ ಸರ್ಕಾರ ಹಿಂದಲ ಬಜೆಟ್ನಾಗ ನಮಗೆ ಮೂರು ಸಾವಿರ ಕೋಟಿ ಅಲ್ಪಸಂಖ್ಯಾತರಿಗೆ ನಿಗದಿ ಮಾಡ್ತು. ಅದು ಕೊಟ್ಟ ಅದು ಬಜೆಟ್ ಮ ಮೂರು ಸಾವಿರ ಕೊಟ್ಟಂಥ ಅಪೋಸಿಷನ್ ಅವ್ರು ಬಿ ಜೆ ಪಿ ಅವ್ರು ಕೇಳಿದರು, ಏನು ನೀವು ಎಲ್ಲ ಸರ್ಕಾರ ರೊಕ್ಕ ಒಯ್ದು ಮುಸ್ಲಿಮ್ಸ್ ಕೊಡಾಕತ್ತೀರಿ, ಅಲ್ಪಸಂಖ್ಯಾತರ ಕೊಡಾಕತ್ತೀರಿ ಅಂತೇಳಿ. ಆ ಒಂದು ಟೈಮ್ನ್ಯಾಗ ಸ್ವತಃ ಮುಖ್ಯಮಂತ್ರಿ ಬಂದು ಪ್ರೆಸ್ ಮೀಟ್ ಮಾಡಿದರು, ಏನಂತ, ನಾವು ಕೊಟ್ಟಿಲ್ಲ ಅವರಿಗೆ, ಬರೀ ಮೂರು ಸಾವಿರ ಕೋಟಿಗಿನ್ನ ಕಡಿಮೆ ಕೊಟ್ಟಿವಿ ಅಂತೇಳಿ ಎದೆ ತಟ್ಟಿ ಹೇಳಿದ್ರಿ. ನೀವು ಮತ ಯಾಚನೆ ಮಾಡೋ ಮುಂದೆ ಮತ ಕೇಳೋ ಮುಂದೆ ಒಂದಿರ್ತೀರಿ, ಮತ ಸಿಕ್ಕ ಮೇಲೆ ಒಂದಿರ್ತೀರಿ. ನಿಮಗೆ ಇನ್ನು ನೀವು ಹತ್ತು ಸಾವಿರ ಕೋಟಿ ಕೊಟ್ಟು ನೀವು ಹೇಳಬೇಕಿತ್ತು, ಹೌದು ನಮ್ಮ ಆ ಸಮಾಜ ನಮ್ಮ ಕೈ ಹಿಡ್ದೈತಿ, ದಲಿತ ಸಮಾಜ ನಮ್ಮ ಕೈ ಹಿಡ್ದೈತಿ, ಹಿಂದುಳಿದ ಸಮಾಜ ನಮ್ಮ ಕೈ ಹಿಡ್ದೈತಿ, ಅವ್ರ ಅಭಿವೃದ್ಧಿಗೋಸ್ಕರ ನಾವು ಕೊಟ್ಟಿವಿ ಅಂತೇಳಿ ನೀವು ಗರ್ವಲಿಂತ ಹೇಳಬೇಕಿತ್ತು. ಉಲ್ಟಾ ನೀವು ಸ ಪತ್ರಿಕಾ ಮಾಧ್ಯಮವ್ರಿಗೆ ಹೇಳ್ತೀರಿ ಇಲ್ಲ ನಾವು ಕೊಟ್ಟಿಲ್ಲ ಅಂತೇಳಿ. ಯಾಕಂದ್ರೆ ನಿಮ್ಗೆ ಆ ಬಿ ಜೆ ಪಿ ಅನ್ನೋ ಭಯ ನಿಮ್ಗೆ ಅಷ್ಟು ಹೆದರ್ಸತ್ತೈತಿ. ಆಮೇಲೆ ಬಿ ಜೆ ಪಿಯವರು ನೀವು ನೋಡ್ರಿ, ಒಂದು ಸಿದ್ಧಾಂತ ಅನ್ನೋದು ಇಲ್ಲ ಇಲ್ಲ ಅವರಿಗೆ. ಅದು ಆಡಳಿತ ವಿರೋಧಿ ಪಕ್ಷ ಅನ್ಬೇಕು, ಇನ್ನೊಂದು ಅನ್ಬೇಕು, ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಈ ನ ಈಗ ವಿಧಾನಸಭೆಯಲ್ಲಿ ಸೆಷನ್ ನಡಿ ಮುಂದೆ ಯತ್ನಾಳ್ ಅವರು ಒಂದು ಮಾತು ಹೇಳ್ತಾರೆ, ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ. ಆ ಯತ್ನಾಳ್ ಅವರು ಪಂಚಮಸಾಲಿ ಮೀಸಲಾತಿ ಬಗ್ಗೆ ಕೇಳಿದರೆ ಅಶೋಕ್ ಅವರು ವಕ್ಫ್ ಬೋರ್ಡ್ ಬಗ್ಗೆ ಕೇಳ್ತಾರೆ. ಆಡಳಿತ ಪಕ್ಷ ಸಹಿ ಸರಿ ರೀತಿ ಆಡಳಿತ ಮಾಡಾಕತ್ತಿಲ್ಲ, ವಿರೋಧ ಪಕ್ಷ ಸಹಿ ರೀತಿ ವಿರೋಧ ಮಾಡಾಕತ್ತಿಲ್ಲ. ಹಿಂಗಾತಂದರೆ ನಾವು ಸಾಮಾಜಿಕವಾಗಿ ಮೂಲಭೂತ ಸೌಕರ್ಯ ವಂಚಿತರಾಗ ಹಾಕೊಂಡು ಹೊಂಟೀವಿ. ನಿರುದ್ಯೋಗ ಅವೆಲ್ಲ ಸಮಸ್ಯೆ ಆಡ್ತಾ ಇಷ್ಟೆಲ್ಲ ಕಂಡ್ರೂ ಯಾವ ತಮ್ಮ ತಮ್ಮ ಕೆಲಸ ತಮ್ಮ ಜವಾಬ್ದಾರಿ ಏನೈತಿ ಮಾಡಾಕತ್ತಿಲ್ಲ. ಆ ಒಂದು ಉದ್ದೇಶಕ್ಕೆ ನಾವು ನಮ್ಮ ಸರ್ಕಾರಕ್ಕೆ ನಾವು ಆಗ್ರಹ ಮಾಡೋಕೆ ಈ ಮೂಲಕ ಹೊಂಟೀವಿ. ಹಾಗೂ ವಕ್ಫ್ ಬೋರ್ಡ್ ಬಗ್ಗೆನೂ ಸಾಕಷ್ಟು ಎಲ್ಲ ಗೊಂದಲಗಳದಾವೆ. ಇದೇ ಬಿ ಜೆ ಪಿ ಸರ್ಕಾರ ಅಂದಿನ ಡಿ ಸಿ ಆಯಾ ಜಿಲ್ಲೆಗೆ ಆಯಾ ಜಿಲ್ಲೆ ಜಿಲ್ಲಾಧಿಕಾರಿಗೆ ಹೇಳಿದ್ರಿ, ವಕ್ಫ್ದು ಏನು ಆಸ್ತಿ ಐತಲ್ಲ ನೀವೆಲ್ಲ ಅದೇನೈತಿಲ್ಲ ವಕ್ಫ್ ಅಂಡರ್ ಕೊಡ್ರಿ ಅಂತೇಳಿ ನೀವೇ ಎಷ್ಟೋ ಸಾರಿ ಕಳಿಸಿದ್ದೈತಿ. ಈಗ ಇದೇ ಮತ್ತು ನೀವು ಉಲ್ಟಾ ಬಿದ್ದಿರಿ. ಆ ಒಂದು ನಿಟ್ಟಿನಲ್ಲಿ ಆಡಳಿತ ಪಕ್ಷ ಅವ್ರಿಗೆ ಸಹಿ ಸರಿಯಾಗಿ ಉತ್ತರನೂ ಕೊಡಾಕತ್ತಿಲ್ಲ. ಪ್ರತಿಯಾಗಿ ಅವ್ರು ಹೆಂಗೆ ಹೇಳ್ತಾರ, ಅವ್ರಿಗೆ ಎಲ್ಲೋ ಒಂದು ಕಡೆ ಹೆದರಿ ಕೆಲಸ ಮಾಡಾಕತ್ತೈತಿ ಏನೋ ಹಂಗೆ ಅನ್ಸಾಕತ್ತೈತಿ, ಬಲಾಢ್ಯರ ಪರವಾಗಿ ಕೆಲಸ ಮಾಡಾಕತ್ತೈತಿ ಏನೋ ಆಡಳಿತ ಪಕ್ಷ ಹಂಗೈತಿ. ಸಿದ್ದರಾಮಯ್ಯ ಅವರು ಇಷ್ಟೆಲ್ಲ ಜ ಜನ ಇಷ್ಟೆಲ್ಲ ಬೆಂಬಲ ಕೊಟ್ಟು ಇಷ್ಟೆಲ್ಲ ನಾವು ಗೆಲ್ಸಿದ ಮೇಲೇನು ಇನ್ನಾದರೂ ನೀವು ಅವ್ರಿಗೆ ಹೆದರಿಕೊಂಡು ಯಾಕೆ ಬದ ಯಾವ್ದು ಎದಕ್ಕೆ ನೀವು ರಾಜಕೀಯ ಮಾಡಾಕತ್ತೀರಿ? ನಮ್ಮ ನೋವು ಯಾಕೆ ನಿಮ್ಗೆ ಗುರ್ತಾಗ್ತಾ ಇಲ್ಲ? ಯಾಕೆ ಈ ಸಮಾಜ ಇಷ್ಟು ಹಿಂದುಳಿದ್ರೂ ಅದ್ರ ಅಭಿವೃದ್ಧಿ ಬಗ್ಗೆ ನೀವು ವಿಚಾರ ಮಾಡಾಕತ್ತಿಲ್ಲ ಅನ್ನೋದು ನಾವು ಈ ಅಂಬೇಡ್ ಚ ಅಂಬೇಡ್ಕರ್ ಜಾಥಾ ಎರಡನೇ ಹಂತದಾಗ ನಾವು ಇದು ಹೊಂಟೀವಿ. ಅದೇ ರೀತಿ ನಾವು ಈಗ ಎರಡೂ ಕಡೆ ನೋಡ್ಬೇಕಂದ್ರೆ ಇಡೀ ಸಮಾಜ, ಮುಸ್ಲಿಂ ಸಮಾಜ ಅತಿ ಅಂದ್ರೆ ಅತಿ ಹಿಂದುಳಿದೈತಿ, ಹಾಗೂ ನಮ್ಮ ದಲಿತ ಸಮಾಜ, ಇವು ಎರಡನ್ನೂ ನೀವು ಮುನ್ನೆಲೆಗೆ ತಂದು ಇವ್ರ ಬಗ್ಗೆ ಚಲೋ ಯೋಜನೆ ಕೊಟ್ಟು ಇವರು ಶೀಘ್ರದಲ್ಲಿ ನೀವು ನಮ್ಗೆ ಟು ಬಿ ಮೀಸಲಾತಿ ಕನಿಷ್ಠ ಎಂಟು ಪರ್ಸೆಂಟ್ ನೀವು ಏರಿಸ್ಬೇಕಂತೇಳಿ ನಾವು ಆಗ್ರಹ ಮಾಡೋಕ್ಕಂತ ಈ ರ್ಯಾಲಿ ಮಾಡಕ್ಕೆ ಹೊಂಟೀವಿ. ಅದೇ ರೀತಿ ಸರ್ಕಾರದ ಇಲಾಖೆ ಇಲಾಖೆಯಲ್ಲಿ ಬಂದಂಥ ಯಾವುದೇ ಯೋಜನೆ ಇರಲಿ, ಅದು ಮೈನಾರಿಟಿಗೆ ಇನ್ಕ್ಲೂಡಿಂಗ್ ಮಾಡಿಕೊಂಡು ನೀವು ಆ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡಬೇಕು. ಒಂದು ಸಮಾಜಕ್ಕೆ ಕೊಟ್ಟರೆ ಇನ್ನೊಂದು ಸಮಾಜಕ್ಕೆ ಬಿಡೋದು, ಆಮೇಲೆ ಕೊಟ್ಟ ಮೇಲೆ ಹೊಳ್ಳಿ ಕಸ್ಕೊಳ್ಳೋದು. ಈಗ ದಲಿತರ ಬಗ್ಗೆನೂ ನೀವು ಮೂವತ್ತ್ಮೂರು ಸಾವಿರ ಕೋಟಿ ಅವ್ರ ಬಜೆಟ್ ಕೊಟ್ರಿ, ಆದರೆ ಬೇರೆ ಬೇರೆ ರೂಪದಾಗ ಹನ್ನೊಂದು ಸಾವಿರ ಕೋಟಿ ರಿಟರ್ನ್ ತಕ್ಕೊಂಡ್ರಿ. ಅದಕ್ಕೆ ಉತ್ತರ ಯಾರು ಕೊಡಬೇಕು? ನೀವು ಭರವಸೆ ಈಡೇರಿಸೋ ನಿಟ್ಟಿನಲ್ಲಿ ಒಬ್ಬರದ್ದು ಕಸದು ಕೊಡೋದು ಯಾವ ಯಾವುದು ನಿಮ್ದು ಇದು ಉದ್ದೇಶ ಅದು ತಿಳಿಯವಲ್ತು. ಸೊ ನಾವೇನೈತಲ್ಲ, ನಮ್ದು ಇಂಟೆನ್ಷನ್ ಭಾರಿ ಕ್ಲಿಯರ್ ಐತಿ, ಎಕ್ದಮ್ ಕ್ಲಿಯರ್ ಕಟ್ ಐತಿ. ನಾವು ಬೆಳಗಾವಿ ಚಲೋ ಜಾಥಾ ಮಾಡೋ ಉದ್ದೇಶ ಒಂದೇ, ಸಾಮಾಜಿಕವಾಗಿ ಏನೇನು ಅನ್ಯಾಯಕ್ಕೊಳಗಾಗತ್ತಾವ ಸಮುದಾಯಗಳು, ಅವರನ್ನು ನೀವು ಬಲಿಷ್ಠಗೊಳಿಸಬೇಕು. ಅವ್ರದ್ದು ಮತ ನೀವು ತೊಗೊಂಡಿರ ಅಂದಮೇಲೆ ಅವ್ರಿಗೋಸ್ಕರ ಕೆಲಸ ಮಾಡಬೇಕು. ನೀವು ನಿಮ್ಮ ಸರ್ಕಾರ ಎಲ್ಲಿ ಬೀಳುತ್ತಂತೇಳಿ ಆ ಹೆದರಿಕೆ ಮೇಲೆ ಸರ್ಕಾರ ಉಳಿಸ್ಕೊಳಕ್ಕೆ ನೀವು ನೋಡ್ತೀರಿ, ಸರ್ಕಾರ ಬೀಳಿಸ್ಕೊಳಕ್ಕೆ ವಿರೋಧ ಪಕ್ಷ ಮಾಡಾಕತ್ತೈತಿ. ಇವೆರಡೇ ಕೆಲಸ ಮಾಡ್ಕೊಂಡು ಹೋದರೆ ಈ ಬೇ ಮೂಲಭೂತ ಸೌಕರ್ಯ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ಯಾರು ವಿಚಾರ ಮಾಡಬೇಕು? ಇಷ್ಟೆಲ್ಲ ಆದ್ರೂ ಇನ್ನಾದರೂ ಯಾವುದೇ ಇಶ್ಯೂ ಒಂದು ತೊಗೊತಾ ಇಲ್ಲ. ಈಗ ಮೊನ್ನೆ ಒಂದು ಇನ್ಸಿಡೆಂಟ್ ಏನಾತಂದರೆ, ಪ್ರಪಂಚದಾಗ ಅತ್ಯಂತ ಕನ್ನಡಕ ತಯಾರಿಕಾ ಘಟಕದಲ್ಲಿ ಅತ್ಯಂತ ಮುನ್ ವಿಶ್ವದಲ್ಲೇ ಜಾ ನಂಬರ್ ಒನ್ನಲ್ಲಿ ಇರುವಂಥ ಲೆನ್ಸ್ ಕಾರ್ಟ್ ಅನ್ನೋ ಒಂದು ಕಂಪ್ನಿ ನಮ್ಮ ಬೆಂಗಳೂರಿಗೆ ಬಂದಿತ್ತು. ಅವ್ರು ಡಿಮ್ಯಾಂಡ್ ಕೊಟ್ಟಿದ್ದರು, ನಮ್ಗೆ ಕೆಂಪೇಗೌಡ ವಿಮಾನ ನಿಲ್ದಾಣ ಹತ್ರ ಹತ್ರ ನಮಗೊಂದು ಐವ ಇಪ್ಪತ್ತೈದು ಎಕರೆ ಭೂಮಿ ಕೊಡ್ರಿ, ನಾವು ಇಲ್ಲೊಂದು ಘಟಕ ಸ್ಥಾಪನೆ ಮಾಡ್ತೀವಿ ಅಂಥೇಳಿ. ಆದರೆ ಸರ್ಕಾರ ತಮ್ಮ ಸರ್ ಕುರ್ಚಿ ಉಳಿಸ್ಕೊಳ್ಳೋ ಚ ಗದ್ದಲದಾಗ ಅದೊಂದು ಆಫರ್ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಅದು ಹೋಗಿ ಪಕ್ಕದ ಜಿ ಪಕ್ಕದ ರಾಜ್ಯ ತೆಲಂಗಾಣಕ್ಕೆ ಹೋಗಿಬಿಡ್ತು. ಕನಿಷ್ಠ ಹದಿನೈದು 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 ನೂರು ಜಾಬ್ ನಮ್ಗೆ ಕ್ರಿಯೇಟ್ ಆಗ್ತಿತ್ತು ನಮ್ಮ ರಾಜ್ಯಕ್ಕೆ. ಈ ನಿರುದ್ಯೋಗಿ ಯುವಕರಿಗೆ ಒಂದು ಒಳ್ಳೆಯ ಅವಕಾಶ ಸಿಗ್ತಿತ್ತು. ಆದ್ರೆ ಸರ್ಕಾರ ನೀವು ಏನು ಮಾಡಾಕತ್ತೀರಿ, ಯಾವುದೋ ಹಗರಣದಾಗ ನಿಮ್ಗೆ ವಿರೋಧ ಪಕ್ಷದವ್ರು ಹೇಳ್ತಾರೆ, ಅದನ್ನೇ ನೀವು ಕುರ್ಚಿಗಟ್ಟು ಮಾಡಿಸ್ಕೊಳಕ ಅಂತಂದರೆ ನಾವು ಅಭಿವೃದ್ಧಿ ಆಗೋದು ಯಾವಾಗ, ಈ ದೇ ಈ ರಾಜ್ಯದ ಜನರು ಅಭಿವೃದ್ಧಿ ಆಗೋದು ಯಾವಾಗ, ಯುವಕರಿಗೆ ಉದ್ಯೋಗ ಸಿಗೋದು ಯಾವಾಗ? ಸೊ ಇಂಟೆನ್ಷನ್ ನಮ್ಮದು ವ್ಯಾರಿ ಕ್ಲಿಯರ್ ಐತಿ, ಸಾಮಾಜಿಕ ನ್ಯಾಯ ನಮಗೆ ಬೇಕು. ಇಡೀ ಕರ್ನಾಟಕದ ಎಷ್ಟು ಜನಸಂಖ್ಯೆ, ಏಳು ಏಳು ಕೋಟಿ ಜನಸಂಖ್ಯೆಗೂ ಏನೈತಲ್ಲ ಸಾಮಾಜಿಕ ನ್ಯಾಯ ಬೇಕಂತೇಳಿ ಈ ಉದ್ ಅಂಬೇಡ್ಕರ್ ಜಾಥಾ ಟು ಅನ್ನೋ ಉದ್ದೇಶ ನಾವು ಮಾಡಾಕತ್ತೀವಿ. ಇದು ನಮ್ಮದು ಉಡುಪಿಲಿಂತ್ರ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗೈತಿ. ಉಡುಪಿಲಿಂತ್ರ ಆಯಾಯ ಜಿಲ್ಲೆಗೆ ಬ ಆ ದಾರಿಯಲ್ಲಿ ಬರುವಂಥ ಜಿಲ್ಲೆಗೆ ಭೇಟಿ ಹಾಕುವಂತ ನಾವು ಬೆಳಗಾವ್ ಬೆಳಗಾವಿಗೆ ಹೋಗಿ ಹದಿನಾರನೇ ತಾರೀಕಿಗೆ ಮುಖ್ಯಮಂತ್ರಿಗೆ ಏನೈತಲ್ಲ ನಾವು ಮನವಿ ಕೊಡೋ ಮುಖಾಂತರ ಈ ಒಂದು ಜಾಥಾಕ್ಕೆ ಅಲ್ಲಿ ಕನ್ಕ್ಲೂಡ್ ಮಾಡೋರದೀವಿ. ಹಾಗೂ ನಮ್ಮ ಈ ಗದಗ ಜಿಲ್ಲೆಗೆ ಹದಿಮೂರನೇ ತಾರೀಕಿಗೆ ಈ ಜಾಥಾ ಬರುತ್ತೆ. ಈ ಜಾಥಾ ಹದಿಮೂರನೇ ತಾರೀಕಿಗೆ ಬಂದ ಮೇಲೆ ಸಾಯಂಕಾಲ ಎಂಟು ಗಂಟೆಗೆ I B ಮುಂದ್ಗಡೆ ಇರುವಂಥ ಹೆಸ್ಕಾಂ ಕಚೇರಿ ಎದುರುಗಡೆ ನಾವು ಒಂದು ಸಮಾವೇಶದ ಮೂಲಕ ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ವಿಷಯ ಇದ್ರಾಗ ಚರ್ಚೆ ಮಾಡಾಕತ್ತೀವಿ. ಹಾಗೂ ನಮ್ಮದು ಒಂದು ಸಮಾವೇಶದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಈ ಸ ಈ ಸಮಾವೇಶಕ್ಕೆ ಎಂಟನೇ ತಾರೀಕು ಇದು ಹದಿಮೂರನೇ ತಾರೀಕಿಗೆ ಸಾಯಂಕಾಲ ಎಂಟು ಗಂಟೆಗೆ ನಮ್ಮ ಗದಗ ಜಿಲ್ಲೆಗೆ ಬರುತ್ತೆ. ಆ ಒಂದು ಉದ್ದೇಶ, ಆ ಒಂದು ಸಮಾವೇಶದ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಪತ್ರಿಕಾ ಪ್ರಕಟಣೆ ಮೂಲಕ ತಮಗೆ ತಮ್ಮಲ್ಲಿ ವಿನಂತಿಸ್ಕೊಳ್ಳಾಕತ್ತೀವಿ.
ಸಾಮಾಜಿಕ ನ್ಯಾಯಕ್ಕಾಗಿ ಬೆಳಗಾವಿ ಚಲೋ ಜಾಥಾ, ಅಂಬೇಡ್ಕರ್ ಜಾಥಾ ಎರಡನೇ ಭಾಗ. ಎಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರದ್ದು ಒಂದು ಹೊಲಸು ಚಾಳಿ ಅಂದ್ರೆ ಯೂ ಟರ್ನ್, ಹೇಳಿಕೆ ಕೊಡೋದು, ಯೂ ಟರ್ನ್ ಹೊಡೆಯೋದು, ಹೇಳಿಕೆ ಕೊಡ್ತಾರೆ, ಯೂ ಟರ್ನ್ ಹೊಡಿತಾರೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಈಗ ನಮ್ಮ ನಾಯಕರು ಹೇಳಿದರು. ನಮ್ಗೆ ಮೀಸಲಾತಿ ಬಗ್ಗೆ ಆಶ್ವಾಸನೆ ಕೊಟ್ಟಿದ್ದರು. ದಲಿತರ ಒಂದು ಮುಖ್ಯವಾದಂಥ ಅಂಶ ಸದಾಶಿವ ಆಯೋಗ ವರದಿ, ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿ ಇರ್ಬೋದು, ಮತ್ತು ಯಾರ್ಯಾರು ಹೇಟ್ ಸ್ಪೀಚ್ಗಳನ್ನು ಮಾಡ್ತಾರೆ ಅಂಥವ್ರನ್ನ ಕಡಿವಾಣ ಹಾಕೋದಿರ್ಬೋದು. ಉದಾಹರಣೆಗೆ ಸಾಕಷ್ಟು ಕ್ರೋಮು ಕೋಮು ಕ್ರಿಮಿಗಳು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ, ಉದಾಹರಣೆಗೆ ಬಸವರಾಜ ಬಸವನಗೌಡ ಯತ್ನಾಳ್ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಸಾಕಷ್ಟು ಮಠಾಧಿ ಕೆಲವೊಂದಿಷ್ಟು, ಸಾಕಷ್ಟಲ್ಲ ಕೆಲವೊಂದಿಷ್ಟು ಮಠಾಧೀಶರು ನಮ್ಮ ಸಿಟಿಜನ್ಶಿಪ್ ಅದನ್ನು ಪ್ರಶ್ನೆ ಮಾಡೋರು, ಇಂಥ ಕೋಮು ಕ್ರಿಮಿಗಳಿಗೆ ನಾವು ಕಡಿವಾಣ ಹಾಕ್ತೀವಿ, ಪುನೀತ್ ಕೆರೆಹಳ್ಳಿ ಇರ್ಬೋದು ಅಂಥೇಳಿ ಆಶ್ವಾಸನೆ ಕೊಟ್ಟಿದ್ದರು. ಅಲ್ಪಸಂಖ್ಯಾತ ವಿರೋಧಿ ಅಂದ್ರೆ ಇವೆಲ್ಲ ಏನು ಅಧಿಕಾರಕ್ಕೆ ಬಂದಾರಲ್ಲ, ಅಲ್ಪಸಂಖ್ಯಾತ ಮತ್ತು ದಲಿತ ವರ್ಗದವರಿಗೆ ನಾವು ನ್ಯಾಯವನ್ನು ಕೆ ಕೊಡಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದು ವಿರೋಧಿಯಾಗಿ ಕೆಲಸ ಮಾಡುವಂಥ ಯೂ ಟರ್ನ್ ಸರ್ಕಾರ. ನಾವು ಇದಕ್ಕೆ ಟೈಟಲ್ ಕೊಟ್ಬಿಟ್ಟಿವಿ ಯೂ ಟರ್ನ್. ಯೂ ಟರ್ನ್ ಅಂದರೆ ಇವರು ಹೇಳಿಕೆ ಕೊಡ್ತಾರೆ ಫೇವರ್ ಆಗಿ, ಆಮೇಲೆ ಯೂ ಟರ್ನ್ ಹೊಡೆದು ಬಿಡ್ತಾರೆ. ಈಗ ಎರಡು ವರ್ಷ ಆಯ್ತು, ಇನ್ನು ಹಿಂಗೆ ಆಶ್ವಾಸನೆ ಕೊಟ್ಕೊತ ಕಳೆದ ವರ್ಷ ನಾವು ನಮ್ಮ ಕ ರಾಜ್ಯದ ಘನ ಮುಖ್ಯ ಘನ ಸರ್ಕಾರದ ನಮ್ಮ ಕಾನೂನು ಸಚಿವರಾದಂಥ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೂ ನಾವು ಒಂದು ಮನವಿ ಕೊಟ್ಟಿದ್ವಿ ಜಿಲ್ಲಾ ಸಮಿತಿ ವತಿಯಿಂದ. ಹಿಂಗೆ ನಮಗೊಂದು ಈ ಸಮಾಜದ ಪರವಾಗಿ ನೀವು ನಾವು ಅಧಿವೇಶನದಾಗ ಮಾತಾಡಬೇಕು, ನಮ್ಮ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂಥೇಳಿ ಮನವಿ ಮಾಡ್ಕೊಂಡಿದ್ವಿ. ಆದ್ರೆ ಅವರು ಅದ್ರ ಬಗ್ಗೆ ಅಷ್ಟು ಕಾಳಜಿ ವಹಿಸಲಿಲ್ಲ. ಅವರಷ್ಟ ಅಂತಲ್ಲ, ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಏನೂ ಅದ್ರ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಅದನ್ನು ನಾವು ಪ್ರಶ್ನಿಸಿ ಈ ಸಲ ಉಡುಪಿಯಿಂದ, ಹೋದ ಸಲ ಬೆಂಗಳೂರಿಂದ ಬ ಬೆಳಗಾವಿ ತಲುಪಿತ್ತು, ಈ ಸಾರಿ ಉಡುಪಿಯಿಂದ ಬೆಳಗಾವಿ ತಲುಪ ತಲುಪುವಂಥ ಕಾರ್ಯ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಜಿಲ್ಲೆಗಳ ಮುಖಾಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಮಾವೇಶಗಳು ಮತ್ತು ಬೀದಿ ನಾಟಕಗಳು ಇಂಥ ಒಂದು ಕಾರ್ಯಗಳನ್ನು ಮಾಡ್ಕೊ ಮಾಡಿಕೊಳ್ಳುವ ಮುಖಾಂತರ ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ, ಆಯಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ಕೊಂಡು ಸುಮಾರು ನಮ್ಮ ರಾಜ್ಯದಿಂದ ನಮ್ಮ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ನಮ್ಮ ಅಬ್ದುಲ್ ಮಜೀದ್ ಅವರು ಮತ್ತು ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳಾದ ನಮ್ಮ ಭಾಸ್ಕರ್ ಪ್ರಸಾದ್ ಅವರು, ಈ ಜಾಥಾದ ಸಂಚಾಲಕರಾದಂಥ ಬಿ ಆರ್ ಭಾಸ್ಕರ್ ಸರ್ ಅವರು, ಮತ್ತು ಅದೇ ರೀತಿ ರಂಜಾನ್ ಕಡಿವಾಳ್ ಅವರು, ಅಫ್ಸರ್ ಕುಡ್ಲಿಪೇಟ್ ಅವರು, ಮಜೀದ್ ತುಂಬೆ ಅವರು, ನಮ್ಮ ಚಂದ್ರು ಅಂಗಡಿಯವರು, ಪುಟ್ ದೇವನೂರು ಪುಟ್ಟನಂಜ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಶ್ರೀನಿವಾಸ್ ಬಾಳೆಕಾಯಿ, ಚಿತ್ರದುರ್ಗದ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಬಾಳೆಕಾಯಿ ಇರ್ಬೋದು, ಇವರೆಲ್ಲ ನಮ್ಮ ಸಾಕಷ್ಟು ನಮ್ಮ ರಾಜ್ಯ ನಾಯಕರುಗಳ ಮುಂದಾಳತ್ವದೊಳಗೆ ಈ ಜಾಥಾವನ್ನು ಈಗಾಗಲೇ ಆಲ್ರೆಡಿ ಹತ್ತನೇ ತಾರೀಕು ಅಂದರೆ ನಿನ್ನೆ ಚಾಲನೆ ಕೊಟ್ಟಾಗಿದೆ. ಅದು ಈಗ ಬಹುಶಃ ಮಂಗಳೂರನ್ನ ಕ್ರಾಸ್ ಮಾಡಿ ಬೇರೆ ಜಿಲ್ಲೆಗೆ ಈಗ ಬಂದಿರ್ಬೋದು. ನಮ್ಮ ಗದಗ ಜಿಲ್ಲೆ ಒಳಗೆ ಹದಿಮೂರನೇ ತಾರೀಕಿಗೆ ತಲುಪ್ತಾ ಇದೆ, ಅದು ರಾತ್ರಿ ಎಂಟು ಗಂಟೆ. ಈಗ ನಮ್ಮ ನಮ್ಮ ಪಕ್ಷ ಶಿರಹಟ್ಟಿ ಹಾಗೂ ನರಗುಂದ ಗದಗ ಮೂರು ವಿಧಾನಸಭೆ ಕ್ಷೇತ್ರಗಳಲ್ಲಿ ಈಗಾಗಲೇ ಪಕ್ಷ ಸಂಘಟನೆಗೊಂಡು ಸಾಕಷ್ಟು ಸುಮಾರು ಕಾರ್ಯಕರ್ತರು ನಾವಲ್ಲಿ ನಾವು ಪಕ್ಷದ ಚಟುವಟಿಕೆ ಮಾಡ್ತಾಯಿದ್ದೀವಿ. ಶಿರಟ್ಟಿಯಲ್ಲಿ ಒಂದು welcome ಕಾರ್ಯಕ್ರಮ ಅಂದರೆ ಅವ್ರಿಗನ್ನ ಪುಷ್ಪಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಸುಮಾರು ಏಳರಿಂದ ಏಳುವರೆಗೆ ಅವರು ರೀಚ್ ಆದ್ರಂದ್ರೆ ಶಿರಹಟ್ಟಿ ಒಳಗೆ ಪುಷ್ಪಾರ್ಪಣೆ ಮಾಡಿಕೊಂಡು ಜಿಲ್ಲಾಸ್ಪತ್ರೆಯಿಂದ ನಾವು ಒಂದು ನಾವು ಜಿಲ್ಲಾ ಸಮಿತಿಯವರು ಒಂದು ನಾಲ್ಕು ಕಾರುಗಳ ಮುಖಾಂತರ ಅವ್ರನ್ನ welcome ಮಾಡ್ಕೊಂಡು ಬರ್ಮಾಡಿಕೊಂಡು ಮುಳುಗುನಾಕ ರೀಚ್ ಆಗಿ ಅಲ್ಲಿ ನಾವು ಒಂದು ವೇದಿಕೆ ಕಾರ್ಯಕ್ರಮ, ಆ ಜಾಥಾದ ಏನು ವಾಹನ ಅದಲ್ಲ ಅದೇ ಅದರಲ್ಲಿ ಎಲ್ಲ ಸೆಟಪ್ ಆಗಿದೆ. ಆ ವೇದಿಕೆ ಕಾರ್ಯಕ್ರಮ ಅಲ್ಲಿ ಮಾಡ್ತಿದ್ದೀವಿ. ಸುಮಾರು ನಾವು ಗದಗ ಜಿಲ್ಲೆ ಒಳಗೆ ದಲಿತ ಪರ ಸಂಘಟನೆಗಳು ಹಾಗೂ ಅಲ್ಪಸಂಖ್ಯಾತರ ಮುಖಂಡರು, ಸಮಾಜ ಚಿಂತಕರು, ಸಮಾನ ಮನಸ್ಕರು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವಂಥ ಪ್ರತಿಯೊಬ್ಬ ನಾಗರಿಕರಿಗೂ ನಾವು ಈ ವೇದಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಬೆಂಬಲ ಯಾಚನೆ ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ ನಾವು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಸಂಘ ಸಂಸ್ಥೆಗಳಿಗೆ ಬೆಂಬಲ ಯಾಚನೆ ಮಾಡಿ ಒಂದು ನಾವು ಪತ್ರಗಳನ್ನು ಕಳಿಸಿ ಅವ್ರಿಗೆ ಮನವಿನೂ ಮಾಡ್ಕೊಂಡಿದ್ದೀವಿ. ನಮಗೆ ಸ ಎಲ್ಲ ಸಂಘ ಸಂಸ್ಥೆಗಳು ಸಹಕಾರ ಕೊಡಲಿಕ್ಕೆ ನಮ್ಗೆ ಆಲ್ರೆಡಿ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ನಾವು ಈ ಕಾರ್ಯಕ್ರಮದ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಈ ಜಾಥಾ ಯಾರು ಯಾರು ಇದರಲ್ಲೂ ಇಲ್ಲ, ಇದು ನಿಲ್ಲುವುದೂ ಇಲ್ಲ. ಸರ್ಕಾರಗಳು ನಮ್ಮ ಬೇಡಿಕೆಗಳು ಏನು ಮುಖ್ಯಾಂಶವಾಗಿ ನಾನು ಹೇಳಿದೆ, ಸದಾಶಿವ ಆಯೋಗ ವರದಿ, ಟು ಬಿ ಮೀಸಲಾತಿ ಸುಮಾರು ಎರಡರಿಂದ ಎಂಟಕ್ಕೆ ಏರಿಸಬೇಕು. ಅದು ಕಾನೂನಿನ ಇದು ಕೊಡಬಾರ್ದು. ಸಾ ಲಾಸ್ಟ್ ಟೈಮ್ ಕೊಟ್ಟರು ಕಾನೂನು ಸಚಿವರು, ಕೋರ್ಟ್ನಲ್ಲಿದೆ, ನಾವು ಇಂಟರ್ಫಿಯರ್ ಆಗೋಕ್ಕಾಗಲ್ಲ. ನಾವು ಹೇಳ್ತಿದ್ವಿ ಕೋರ್ಟ್ನಲ್ಲಿದ್ದರೂ ಸಹ ನೀವು ಫುಲ್ ಮೆಜಾರಿಟಿಯಲ್ಲಿ ಸರ್ಕಾರದಲ್ಲಿದ್ದೀರಿ, ಒಂದು ಶಾಸಕಾಂಗ ಸಭೆಯೊಳಗೆ ಸುಗ್ ಸುಗ್ರೀವಾಜ್ಞೆ ಹೊರಡಿಸುವ ಮುಖಾಂತರ ನೀವು ನಮ್ಮ ಅಲ್ಪಸಂಖ್ಯಾತರ ಪರವಾಗಿ ಒಂದು ನೀವು ಸುಗ್ರೀವಾಜ್ಞೆ ಹೊರಡಿಸಿ ಆರ್ಡ್ರನ್ನು ಮಾಡ್ಬೋದು. ಬೇರೆ ರಾಜ್ಯಗಳಲ್ಲಿ ಇಂಥ ಒಂದು ಇದೆ ಇದೆ ಏನು ಇದರಲ್ಲಿ ಕಾನೂನಲ್ಲಿ ಅವಕಾಶವಿದೆ, ಆದರೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ, ನೀವು ಮಾಡ್ತಾ ಇಲ್ಲ, ಕಾನೂನಿನ ಒಂದು ನೆಪ ಹೇಳ್ಕೊಂಡು ಮುಂದುಗ್ಸ್ತಾ ಇದ್ದೀರಿ. ಮತ್ತು ಅದೇ ರೀತಿ ಮೂರನೇದಾಗಿ ವಕ್ಫ್ ಆಸ್ತಿಗಳ ಸಂರಕ್ಷಣೆ, ಇದರಲ್ಲಿ ನಮ್ಮ ಮುಖ್ಯ ಅಂಶ ವಕ್ಫ್ ಆಸ್ತಿಗಳ ಸಂರಕ್ಷಣೆ. ಬೇಕಾಬಿಟ್ಟಿಯಾಗಿ ನೀವು ಹಿಂದಿನ ಸರ್ಕಾರದ ನೆವ ಹೇಳ್ಕೊಂಡು ಈ ನೆವದಲ್ಲಿ ಬೇರೆ ಬೇರೆ ಹಗರಣಗಳನ್ನು ಮುಚ್ಚಾಕೋಣಕ ಇಂಥ ಇಶ್ಯೂಗಳನ್ನು ಎಬ್ಬಿಸ್ಕೊಂಡು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂಥ ಕೆಲಸ ಮಾಡಬಾರ್ದು. ಇದು ಏನೈತಿ ವಕ್ಫ್ ಆಸ್ತಿ ವಕ್ಫ್ ಆಸ್ತಿಗಳ ಸಂರಕ್ಷಣೆ ಬಗ್ಗೆ ಅದರ ಕಠಿಣ ಕಾನೂನಿನ ಒಂದು ಜಾರಿಗೊಳಿಸ್ಬೇಕು. ಮತ್ತು ನೈನ್ಟೀನ್ ನೈಂಟಿ ಒನ್ ಮಸೀದ್ ಇದು ಪ್ರಾರ್ಥನಾ ಸ್ಥಳ ಸ್ಥಳಗಳ ಒಂದು ಸಂರಕ್ಷಣಾ ಕಾಯ್ದೆ, ಅದನ್ನು ಕೂಡ ನೀವು ನಮ್ಮ ರಾಜ್ಯದಲ್ಲಿ ಇಮಿಡಿಯೇಟಾಗಿ ಜಾರಿಗೊಳಿಸ್ಬೇಕು. ಮತ್ತು ಕೊನೆಯದಾಗಿ ಕಾಂತರಾಜ ಆಯೋಗ ವರದಿ, ಕಾಂತರಾಜ ಆಯೋಗ ವರದಿಯನ್ನು ನೀವು ಕೂಡಲೇ ಜಾರಿಗೆಗೊಳಿಸ್ಬೇಕು. ಇದರಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದ ನೀವು ದ್ಯಾವ ದ್ಯಾವನೂರು ಶಿವಶಂಕರಪ್ಪ ಅವರು ಅವರು ವಿರೋಧಿಸ್ತಾರೆ ಅನ್ನೋ ಕಾರಣಕ್ಕೆ ಇದನ್ನು ಹೆಲ್ಡಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸುಮಾರು ಎರಡು ನೂರ ಐವತ್ತು ಕೋಟಿಗೆ ಹೆಚ್ಚು ನೀವು ರೊಕ್ಕ ಖರ್ಚು ಮಾಡಿ ಅದನ್ನು ಆಯೋಗನ ರಚನೆ ಮಾಡಿರಿ. ಇದನ್ನು ವೇಸ್ಟಾಗಿ ಹೋಗಕ್ಕೆ ಕೊಡಬಾರ್ದು. ಅದರಲ್ಲಿ ಮುಖ್ಯ ಅಂಶನೂ ಅದರಲ್ಲೂ ಇದೆ. ಕಾಂತರಾಜ ವರದಿ ಒಳಗೆ ಏನೈತೆ ಅಂತಪ್ಪ ಅಂದ್ರೆ ಅಲ್ಪಸಂಖ್ಯಾತರು ಎಲ್ಲರಿಗೂ ಕಟ್ಟ ಕಡೆ ಜನಾಂಗ ಆದವ್ರಾಗ್ಬಿಟ್ಟಾರೆ. ಈಗ ಆ ವರದಿಯಲ್ಲಿದೆ, ನೀವು ಬಿಡುಗಡೆ ಮಾಡಿರಿ, ಅದು ಮಾಧ್ಯಮರಿಗೂ ಗೊತ್ತಾಗುತ್ತೆ, ಇಡೀ ರಾಜ್ಯದ ಜನತೆಗೂ ಗೊತ್ತಾಗುತ್ತೆ. ಅದನ್ನೊಂದು ಮಾಡಬೇಕು. ಕೊನೆಯದಾಗಿ ಏನು ನಮ್ಮ ದಲಿತ ಬ ಸಮಾಜದವ್ರದ್ದು ಏನು ಫಂಡ್ ಇದೆಯಲ್ಲ, ರಿಸರ್ವ್ ಫಂಡ್, ಅದನ್ನು ನೀವು ಬೇರೆ ಭಾಗ್ಯಗಳಿಗೆ ಬಳಸ್ಕೋಬಾರ್ದು. ದಲಿತ ಸಮಾಜ ಅಂತ ಇದ್ರೆ ದಲಿತ ಸಮುದಾಯಗಳಿಗೆ ಅಷ್ಟೇ ಅದರ ಅವರ ಅಭಿವೃದ್ಧಿಗೋಸ್ಕರ ಅಷ್ಟೇ ಯೂಸ್ ಮಾಡಬೇಕು. ನೀವು ಅದನ್ನು ತೊಗೊಂಡೋಗಿ ಈಗ ಸ್ಕೀಮ್ಗಳಿಗೆ ಹಾಕ್ಕೊಂಡ್ರೆ ಇಲ್ಲಿ ಇಲ್ಲಿ ನಮ್ಮ ದಲಿತ ಸಮಾಜ ಏಳಿಗೆ ಆಗೋದು ಯಾವಾಗ, ಅವ್ರಿಗೆ ನ್ಯಾಯ ಸಿಗೋದು ಯಾವಾಗ? ಇದನ್ನು ನಾವು ಒಂದು ಐದರಿಂದ ಆರು ಬೇಡಿಕೆಗಳು, ಮುಖ್ಯ ಬೇಡಿಕೆಗಳು ಇಟ್ಕೊಂಡು ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ದಾಗ ಅಧಿವೇಶನದಾಗೂ ಮಾಡಿದ್ವಿ. ಆವಾಗ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರು ಅವರು ಬಂದು ನಮ್ಮ ಮನವಿ ಸ್ವೀಕರಿಸಿ ಆಶ್ವಾಸನೆ ಕೊಟ್ಟು ಹೋಗಿದ್ರು. ಕಳೆದ ಮತ್ತೆ ಈಗ ಒಂದು ವರ್ಷ ಆಗಿ ಬಂದರು ಏನದ್ರ ಬಗ್ಗೆ ಪ್ರತಿಕ್ರಿಯೆ ಇಲ್ಲ. ಅದರ ಸಂಬಂಧ ನಾವು ಜಾಥಾ ಟೂ ಮಾಡತ್ತೀವಿ. ಈ ಈ ಮುಖಾಂತರ ಇನ್ನೊಂದು ನಾವು ಎಚ್ಚರಿಕೆ ಸರ್ಕಾರಕ್ಕೆ ಕೊಡ್ತೀವಿ ಗದಗ ಜಿಲ್ಲಾ ವತಿಯಿಂದ. ಇನ್ನೇನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾವು ನಿರಂತರವಾಗಿ ಲಾಠಿ ಬೂಟು ಏಟಿಗೆ ಹೆದರೋರಲ್ಲ. ನೀವು ಜೈಲ್ನಾಗ ಹಾಕಿದ್ರೆ ಹಾಕ್ರಿ, ನಮ್ಮ ಮೇಲೆ ಕೇಸ್ ಹಾಕೋದಕ್ಕಿದ್ರೆ ಹಾಕ್ರಿ, ಬೆಳಗಾವನ್ನು ಮುತ್ತಿಗೆ ಹಾಕ್ತೀವಿ. ನಾವು ಮೊದಲನೇದಾಗಿ ಕಾನೂನು ರೀತಿಯಿಂದ ಶಾಸ್ತ್ರ ರೀತಿಯಿಂದ ಹೋರಾಟ ಮಾಡ್ತೀವಿ. ಪ್ರತಿಕ್ರಿಯೆ ನಿಮ್ಮಿಂದ ಬಂತು ಅಂದ್ರೆ ನಾವು ಒಂದು ಸ್ವಲ್ಪ ನಿಮ್ಗೆ ಒಂದು ಅವಕಾಶ ಕೊಡ್ತೀವಿ. ಯಾಕಂದ್ರೆ ಇನ್ನೊಂದು ಮೂರು ವರ್ಷ ಉಳಿತು ನಿಮ್ಮ ಸರ್ಕಾರ. ನೀವು ಈಗ ಮಾಡಲಿಲ್ಲ ಅಂದ್ರೆ ಏನು ಮತ್ತೆ ಮುಂದಿನ ಎಲೆಕ್ಷನ್ ಸನಿಗಿದ್ದಾಗ ಮಾಡೋ ವಿಚಾರ ಇದನ್ನು ಅವಾಗ ಮಾಡಿ ಏನು. ಮತ್ತು ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಹಂಗೆ ಆತು, ಸನೇಕಿದ್ದಾಗ ಅದು ಟು ಬಿ ರಿಸರ್ವೇಷನನ್ನು ಹೆಲ್ಡಪ್ ಮಾಡ್ತು, ಅದನ್ನು ಕೋರ್ಟ್ ಚಾಲೆಂಜ್ ಮಾಡಿ ಹೋದರು. ಈಗೇನಾಯ್ತು, ಅದನ್ನು ಯಾವ ಹೇಳಿ ಈ ಸರ್ಕಾರ ನಡ್ಸಾತಿದೆ. ಇವರು ಹಿಂಗೆ ಏನಾರ ಒಂದು ಕಾನೂನು ಗೊಂದಲ ಮಾಡೋಕಾರ ಮುಂದೆ ಬರೋ ಸರ್ಕಾರನು ಹಿಂಗೆ ಒಂದು ಏನಾರ ನ್ಯಾಯ ಹೇಳ್ಕೊಂಡು ಹೋಗ್ತೈತಿ.
ನೀವು ಇದನ್ನು ತಡೆ ಒಡ್ಲಿಲ್ಲ, ಇದಕ್ಕೆ ನಾವು ನಮಗೆ ಸಾಮಾಜಿಕ ಸಾಮಾಜಿಕ ನ್ಯಾಯ ಕೊಡಲಿಲ್ಲ ಅಂದ್ರೆ ನಾವು ಮುಂದಿನದಾಗಿ ಏನು ರೂಪ ಕಾನೂನು ರೂ ಹೋರಾಟಗಳನ್ನು ರೂಪುರೇಷೆಗಳನ್ನು ಹಾಕಬೇಕು. ಅದನ್ನು ನಾನು ರಾಜ್ಯ ಸಮಿತಿಯವ್ರು ಹಾಕ್ತಾರೆ. ಇಷ್ಟು ಹೇಳಿ ನಾನು ಗದಗ ಜಿಲ್ಲೆಯ ಜನತೆಯಲ್ಲಿ ಒಂದು ಮತ್ತು ಮಾಧ್ಯಮ ಮಿತ್ರರಲ್ಲಿ ವಿನಂತಿಸ್ಕೊಳ್ಳೇನಂದ್ರೆ, ಹದಿಮೂರನೇ ತಾರೀಕಿಗೆ ನಮ್ಮ ಜಾಥಾ ಬರುತ್ತಲ್ಲ, ಎಲ್ಲ ನಮ್ಮ ಸಾಮಾಜಿಕ ನ್ಯಾಯವನ್ನು ಬಯಸುವಂಥ ಎಲ್ಲ ನಮ್ಮ ಬಾಂಧವರು, ಗದಗ ಜಿಲ್ಲೆಯ ಜನತೆರು, ಸಮಾನ ಮನಸ್ಕರು, ಹಿರಿಯ ನಾಗರಿಕರು, ನಮ್ಮ ಮುಸ್ಲಿಂ ಸ್ಪೆಷಲಿ ಮುಸ್ಲಿಂ ಸಮಾಜ ಹಾಗೂ ದಲಿತ ಸಮಾಜದ ಮುಖಂಡರುಗಳು ಎಲ್ಲರೂ ಈ ಸಾಥ್ ಕೊಡಬೇಕು, ನಮ್ಮ ಬೆಂಬ ಈ ಜಾಥಾಕ್ಕೆ ಒಂದು ಬೆಂಬಲ ಕೊಡಬೇಕು ಅಂಥೇಳಿ ನಾನು ವಿನಂತಿಸ್ಕೊಳ್ತೀನಿ.